ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರು ಆದ ನಿರಂಜನ ಹಿರೇಮಠ ಇವರ ಪುತ್ರಿ ಕುಮಾರಿ ನೇಹಾ ಹಿರೇಮಠ ವಿದ್ಯಾರ್ಥಿನಿ ಇವರ ಬರ್ಬರ ಹತ್ಯೆಗೈದ ವ್ಯಕ್ತಿಗೆ ಮರಣದಂಡನೆಯಂತಹ ಕಠಿಣ ಶಿಕ್ಷೆ ನೀಡುವ ಬಗ್ಗೆ ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಂಘವು ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಿದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಂಘದ ಉಪಾಧ್ಯಕ್ಷರು ಆದ ಪಿ ರವಿಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ನೇಹಾ ಹಿರೇಮಠ ಅವರನ್ನ ಬರ್ಬರವಾಗಿ ಹಾಡಹಗಲೇ ಕಾಲೇಜು ಕ್ಯಾಂಪಸ್ನಲ್ಲಿ ಹತ್ಯೆ ಮಾಡಿದ್ದು, ಇದು ಮಾನವ ಕುಲಕ್ಕೆ ತಲೆ ತಗ್ಗಿಸುವಂತಹ ವಿಚಾರವಾಗಿದ್ದು, ಇದನ್ನ ಸಂಡೂರು ತಾಲೂಕು ವೀರಶೈವ ಸಂಘ ಖಂಡಿಸಿ ದಿನಾಂಕ 22-2-2024ರಂದು ತಾಲೂಕು ಮಟ್ಟದ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ದುಷ್ಕೃತ್ಯಕ್ಕೆ ನಾವೇನೂ ಸಾಕ್ಷ್ಯ ಕೊಡಬೇಕಾಗಿಲ್ಲ, ಎಲ್ಲ ಬಹಿರಂಗವಾಗಿ ಮಾಧ್ಯಮದಲ್ಲಿ ಪ್ರಸಾರವಾಗಿದೆ. ಹಾಗಾಗಿ ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರು, ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರಿಗೆ ಮನವಿ ಪತ್ರವನ್ನ ನೀಡುತ್ತೇವೆ. ಪ್ರತಿಭಟನೆಯಲ್ಲಿ ಎಲ್ಲ ಸಮಾಜದ ಬಾಂಧವರು, ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು, ಸಾರ್ವಜನಿಕರು ಸೇರಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತ ಮನವಿಯನ್ನ ಮಾಡಿದ್ರು. ಛತ್ರಿಗಿ ಸತೀಶ್, ಜಿಲೇಬಿ ವೀರೇಶ್, ಕಿನ್ನರೇಶ್ವರ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಛತ್ರಿಗಿ ಸತೀಶ್, ಪಿ ರವಿಕುಮಾರ್, ಜಿಲೇಬಿ ವೀರೇಶ್, ಚಿನ್ನೂರೇಶ್ವರ ಬಿಎಂ, ಉಜ್ಜನಪ್ಪ ರುದ್ರಗೌಡ, ಕೆಎಸ್ಕೆ ಶಿವಪ್ಪ, ಶಿವಮೂರ್ತಿ ಅವರುಗಳು ಉಪಸ್ಥಿತರಿದ್ದರು. ಆಂಜನಪ್ಪ ಚಿಲವಾದಿ, ಬಂಗಾರದ ಗಣಿ ನ್ಯೂಸ್, ಸಂಡೂರು.
ತಮ್ಮನ್ನು ಸಭೆಗೆ ಆಹ್ವಾನಿಸಿದ ವಿಷಯವೇನೆಂದರೆ, ಮೊನ್ನೆ 18ನೇ ತಾರೀಕು ಹುಬ್ಬಳ್ಳಿ ಧಾರವಾಡ ಮಹಾನಾಗರಿಕ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ನಿರಂಜನ್ ಹಿರೇಮಠ ಅವರ ಸುಪುತ್ರಿ ಕುಮಾರಿ ನೇಹಾ ಹಿರೇಮಠಿಯವರನ್ನು ಬರ್ಬರವಾದ ಹಾಡಗಲೇ ಕ್ಯಾಂಪಸ್ನಲ್ಲಿ ಅವ್ರನ್ನ ಹತ್ಯೆಗೈದು, ಇದು ಮಾನವ ಕುಲಕ್ಕೆ ತಲೆ ತಗ್ಗಿಸುವಂತ ವಿಚಾರವಾಗಿರ್ತದೆ. ಈ ವಿಚಾರವನ್ನು ನಮ್ಮ ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಮಾಜ ಇದನ್ನು ಖಂಡಿಸಿ ದಿನಾಂಕ 22-4-2024ರಂದು ಸೋಮವಾರ ಬೆಳಗ್ಗೆ ನಮ್ಮ ಸಮಾಜದ ವತಿಯಿಂದ ತಾಲೂಕು ಮಟ್ಟದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಸಮಾವೇಶವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಎಲ್ಲಾ ತಾಲೂಕಿನ ಸಮಾಜ ಬಾಂಧವರನ್ನು, ಬುದ್ಧಿ ಜೀವಿಗಳನ್ನು ಹಾಗೂ ಮಹಿಳಾ ಘಟಕದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸತ ಆಹ್ವಾನಿಸಲಾಗಿದೆ. ಯಾಕಂದ್ರೆ ಇಂಥ ಕೃತ್ಯಗಳು ಸಮಾಜಕ್ಕೆ ತಲೆ ತಗ್ಗಿಸುವಂತ ವಿಚಾರವಾಗಿರ್ತದೆ. ಈ ಕೃತ್ಯವನ್ನು, ಯಾಕಂದ್ರೆ ಇದೇನು ನಾವೇನು ಸಾಕ್ಷಿ ಕೇಳಬೇಕಾಗಿಲ್ಲ, ಎಲ್ಲಾ ಮಾಧ್ಯಮಗಳಲ್ಲಿ ಲೈವ್ ಬಂದಿದೆ. ಇದು ನಾವು ಯಾವುದೇ ಎವಿಡೆನ್ಸ್ ಕೇಳಬೇಕಾಗಿಲ್ಲ. ಇಂಥ ಕೃತ್ಯವನ್ನು ಗೈದಂತ ಅಂತ ವ್ಯಕ್ತಿಗೆ ಕೂಡಲೇ ಮರಣದಂಡನೆಯಂತ ಶಿಕ್ಷೆಯನ್ನು ವಿಧಿಸಬೇಕಂತೇಳಿ ನಾವು ಅವರಿಗೆ ಮನವರಿಕೆ ಮಾಡಿಕೊಡ್ತೇವೆ. ಆ ದಿನ ನಾವು ಮಾನ್ಯ ಘನ ಸರ್ಕಾರದ ರಾಜ್ಯಪಾಲರಿಗೂ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೂ, ಮಾನ್ಯ ಗೃಹ ಸಚಿವರಿಗೂ, ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಅವರಿಗೆ ನಾವು ನಮ್ಮ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ವಿಷಯ, 18/4/2024ರಂದು ಹುಬ್ಬಳ್ಳಿ ಧಾರವಾಡದ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ನಿರಂಜನ್ ಹಿರೇಮಠ ಇವರ ಪುತ್ರಿ ಕುಮಾರಿ ನೇಹಾ ಹಿರೇಮಠ ವಿದ್ಯಾರ್ಥಿನಿ ಇವರ ಬರ್ಬರ ಹತ್ಯೆಗೆ ವ್ಯಕ್ತಿಗೆ ಕಾರಣವಾದಂತಹ ದಂಡನೆಯಂತ ಕಠಿಣ ಮರಣ ದಂಡನೆಯ ಕಠಿಣ ಶಿಕ್ಷೆ ನೀಡುವ ಬಗ್ಗೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಾದ ನಿರಂಜನ್ ಹಿರೇಮಠ ಇವರ ಪುತ್ರಿ ಕುಮಾರಿ ನೇಹಾ ಹಿರೇಮಠ ವಿದ್ಯಾರ್ಥಿನಿ ಇವರನ್ನು ಕಾಲೇಜ್ ಕ್ಯಾಂಪಸ್ಸಿನಲ್ಲೇ ಹಾಡಹಗಲೇ ಬರ್ಬರವಾಗಿ ಹತ್ಯೆಗೈದಿದ್ದು, ಇದನ್ನು ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಂಘ ರಿಜಿಸ್ಟರ್ ಖಂಡಿಸಿ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸಮಾಜವು ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಸಚಿವರುಗಳು ತಾವುಗಳು ಮುಂದಿನ ದಿನಗಳಲ್ಲಿ ಈ ರೀತಿ ಲವ್ ಜಿಹಾದ್ ಪ್ರಕರಣಗಳು ನಡೆಯದಂತೆ ಅಗತ್ಯ ಕ್ರಮ ಕೈಗೊಳ್ಳಲು ಹಾಗೂ ವಿದ್ಯಾರ್ಥಿನಿಯರನ್ನು ಬರ್ಬರವಾಗಿ ಹತ್ಯೆಗೈದಂತ ವ್ಯಕ್ತಿಗೂ ಮತ್ತು ಅವನಿಗೆ ಸಹಕಾರ ನೀಡಿರುವ ಎಲ್ಲಾ ವ್ಯಕ್ತಿಗಳಿಗೂ ಸಹ ಮರಣದಂಡನೆ ನೀಡುವಂತಹ ಕಠಿಣ ಶಿಕ್ಷೆಯನ್ನು ವಿಧಿಸುವಂತೆ ಸಮಾಜವು ಒತ್ತಾಯಿಸುತ್ತದೆ. ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಇಂತಹ ಲವ್ ಜಿಹಾದ್ ಹತ್ಯೆ ಪ್ರಕರಣ ನಡೆಯದಂತೆ ಕೂಡಲೇ ಘನ ಸರ್ಕಾರವು ಕಾನೂನು ತಿದ್ದುಪಡಿ ತಂದು ಆರೋಪಿ ಮತ್ತು ಸಹಕರಿಸಿದ ವ್ಯಕ್ತಿಗಳಿಗೆ ತಕ್ಷಣವೇ ಮರಣದಂಡನೆ ವಿಧಿಸುವಂತ ಕಾನೂನು ಜಾರಿ ತರಬೇಕೆಂದು ಒತ್ತಾಯಿಸುತ್ತೇವೆ. ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ಇಂಥ ಕೃತ್ಯಗಳು ನಡೆದಾಗ ಉಗ್ರವಾದ ಮರಣದಂಡನೆಯಂತ ಶಿಕ್ಷಣವನ್ನು ಜಾರಿಯಲ್ಲಿ ಇರುವಂತೆ ನಮ್ಮ ರಾಜ್ಯದಲ್ಲಿ ಸಹ ಹೆಣ್ಣು ಮಕ್ಕಳು ಈ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಂಘ ಒತ್ತಾಯಿಸುತ್ತದೆ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ. ನಮ್ಮೆಲ್ಲರಿಗೂ ಮಾಧ್ಯಮ ಮಿತ್ರರು ಮನವಿ ಮಾಡ್ಕೊಳ್ಳೋದಿಷ್ಟೇ, ಆ ದಿನ ನಮ್ಮ ಸಮಾಜದ ಎಲ್ಲಾ ಬಂದವರು ಎಲ್ಲರನ್ನು ಒಗ್ಗೂಡಿಸಿ ನಾವತ್ತು ಬೃಹತ್ ಪ್ರತಿಭಟನೆ ಮೆರವಣಿಗೆ ನಾವು ಮಾಡ್ಕೊಳ್ತಾ ಇದ್ದೇವೆ. ಆ ದಿನ ತಾವೆಲ್ಲರೂ ಸಹಕಾರ ಬಂದು ಮುಂದಿನ ಹೆಚ್ಚಿನ ಪ್ರಸಾರ ಮಾಡ್ಬೇಕಂತೇಳಿ ತಾವೆಲ್ಲ ಕೇಳ್ಕೊಳ್ತಾ ಇದ್ದೇವೆ. ನಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕರೆಗಟ್ಟು ಹೋಗೈಸಿ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ನಮ್ಮ ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಂಘದ ರಿಜಿಸ್ಟರ್ ವತಿಯಿಂದ ತಮ್ಮೆಲ್ಲರೂ
ನೇಹಾ ಹಿರೇಮಠ ಬರ್ಬರ ಹತ್ಯೆಯ ಪ್ರಕರಣದಲ್ಲಿ ಇವತ್ತು ಸರ್ಕಾರದ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮಾನ್ಯ ಗೃಹ ಸಚಿವರು ಒಂದು ಹೇಳಿಕೆಯನ್ನು ಕೊಟ್ಟಂತ ಹೇಳಿಕೆಯಲ್ಲಿ ಇದು ಲವ್ ಜಿಹಾದಲ್ಲ, ಇದು ಒಂದು ಲವ್ ಪ್ರಕರಣ, ವೈಯಕ್ತಿಕ ಪ್ರಕರಣ ಅಂತ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಟ್ಟು ಇದನ್ನು ನಮ್ಮ ಸಮಾಜ ಉಗ್ರವಾಗಿ ಖಂಡಿಸ್ತಾ ಇದೆ. ಜೊತೆಗೆ ಅವರ ಪೋಷಕರ ಹೇಳಿಕೆಯ ಪ್ರಕಾರ ಸುಮಾರು 3-4 ತಿಂಗಳಿಂದ ಆ ಆರೋಪಿಗೆ ವಾರ್ನ್ ಮಾಡಿ ಆ ವಿದ್ಯಾರ್ಥಿನಿಯನ್ನ ಕಾಲೇಜಿಗೆ ಕಳಿಸದೆ ಆಕೆಯನ್ನು ಪ್ರೊಟೆಕ್ಷನಲ್ಲಿ ಇಟ್ಟಿದ್ರು. ಅವತ್ತಿನ ದಿನ ಪರೀಕ್ಷೆ ಬರೆಯಲು ಹೋದಂತ ವಿದ್ಯಾರ್ಥಿನಿಯನ್ನು ಅವನು ಕಾದಿದ್ದು ಸಂಚು ರೂಪಿಸಿ ಅವಳನ್ನು ಬರ್ಬರವಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಹತ್ಯೆ ಮಾಡಿದ್ದಾನೆ. ಇದನ್ನ ಒಂದು ಪೂರ್ವಾಪರ ಒಂದು ತನಿಖೆಯನ್ನು ಮಾಡದೆ, ತನಿಖೆಯ ವರದಿಯನ್ನು ತರಿಸಿಕೊಳ್ಳದೆ ಗೃಹ ಸಚಿವರು ಇಂತಹ ಹೇಳಿಕೆಯನ್ನು ಕೊಟ್ಟಿರುವುದು ಬಹಳ ವಿಷಾದನೀಯ ಆಗಿರ್ತದೆ. ಈ ಜವಾಬ್ದಾರಿ ಹೊತ್ತಂತಹ ಸ್ಥಾನದಲ್ಲಿ ಇರ್ತಕ್ಕಂಥವರು ಇಂತಹ ಕೃತ್ಯಗಳನ್ನು ಮುಂದೆ ನಡೆಸದೆ ಇದಕ್ಕೆ ಒಂದು ಕಾನೂನು ತಿದ್ದುಪಡಿಯನ್ನು ತಂದು ನಮ್ಮ ಸಮಾಜದ ಮತ್ತು ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ರಕ್ಷಣೆ.
ಅನಿವಾರ್ಯ ಕಾರಣದಿಂದ ಅವರು ಅಲ್ಲೂ ಹೋಗಿದ್ರು. 2 ನಿಮಿಷ ತಡವಾಗಿ ಬಂದಿದ್ರೆ ಅವರ ಪರವಾಗಿ ನಾನು ಕೂಡ ಕ್ಷಮೆಯನ್ನು ಯಾಚಿಸ್ತೇನೆ. ಈ ಉದ್ದೇಶ ಯಾಕೆಂದ್ರೆ ಈಗಾಗಲೇ ನಮ್ಮ ಕಾರ್ಯದರ್ಶಿಗಳು ಮತ್ತು ಉಪಾಧ್ಯಕ್ಷರು ಈ ವಿಷಯವನ್ನಾಗಿ ಸವಿಸ್ತಾರವಾಗಿ ತಮಗೆ ತಿಳಿಯಪಡಿಸಿದ್ದಾರೆ. ನಾನೊಂದೆರಡು ಮಾತನಾಡಲಿದ್ದೇನೆಂದ್ರೆ, ವಿದ್ಯಾರ್ಥಿಗಳಿಗೆ ಮತ್ತು ಸ್ತ್ರೀಯರಿಗೆ ಒಂದು ರಕ್ಷಣೆ ಕೊಡುವಂತಹ ಕೆಲಸ ಸರ್ಕಾರದ ಹೊಣೆ ಇದೆ. ದಯಮಾಡಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಸ್ತ್ರೀಯರಿಗೆ ಸರಿಯಾದ ಒಂದು ರಕ್ಷಣೆಯನ್ನು ನೀಡಬೇಕಾಗ್ತದೆ. ಯಾಕಂದ್ರೆ ಕಾಲೇಜಿನಲ್ಲಿ ಹಗಲೊತ್ತಲ್ಲೇ ಇಂಥ ಒಂದು ವ್ಯವಸ್ಥೆ ಆಗಿದೆ ಅಂದ್ರೆ ಕಾನೂನು ಕ್ರಮ ಗಟ್ಟಿಯಾಗಿಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಇದು ಒಂದೇ ಅಲ್ಲ, ಗದಗಿನಲ್ಲಿ ನಿನ್ನೆ ರಾತ್ರಿ 4 ಮರಣಗಳಾಗಿದ್ದಾವೆ, ಅದು ಹಿಂದೂಗಳು. ಬೆಂಗಳೂರಿನಲ್ಲಾಗಿದೆ. ಒಬ್ಬ ವಿದ್ಯಾರ್ಥಿಗೆ ರಾಮನ್ ಫೋಟೋದ ಮೇಲೆ ಮೂತ್ರ ವಿಸರ್ಜನೆ ಮಾಡಿಸ್ಬಿಟ್ಟು ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂತ ಇದೆಲ್ಲ ಮಾಧ್ಯಮದಲ್ಲಿ ಬಂದಿದೆ, ಪೇಪರ್ನಲ್ಲೂ ಬಂದಿದೆ, ಪತ್ರಿಕೆಯಲ್ಲಿ ಬಂದಿದೆ. ಆ ಕಾರಣ ನಾವು ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಮಾಜ ಲಿಂಗಾಯತ ಸಂಘದಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ಪತ್ರಿಕೆ ಮುಖಾಂತರ ಮಾಧ್ಯಮದ ಮುಖಾಂತರ ವಿನಂತಿಸಿಕೊಳ್ಳೋದೇನೆಂದ್ರೆ, ಕಾನೂನು ಸುವ್ಯವಸ್ಥೆಯನ್ನ ಮಹಿಳೆಯರಿಗೆ ವಿಶೇಷವಾಗಿ ನಾವು ಗೌರವವನ್ನು ಕೊಡುವಂತ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂದ್ರೆ ಜೀವನ ಮಾಡೋದು ಬಹಳ ಭಯದ ವಾತಾವರಣದಲ್ಲಿ ಜೀವನ ಮಾಡಬೇಕಾದಂತ ಪರಿಸ್ಥಿತಿ ಬರುತ್ತೆ. ಆ ಒಂದು ದೃಷ್ಟಿಯಲ್ಲಿ ನಾವು ಈ ಒಂದು ದಿನ ನಾಳೆ 20ನೇ ಸೋಮವಾರ ದಿನ 10:30ಗೆ ಪ್ರತಿಭಟನೆ ಮೆರವಣಿಗೆ ಮುಖಾಂತರ ಮಾನ್ಯ ಘನ ಸರ್ಕಾರದ ರಾಜ್ಯಪಾಲರಿಗೂ, ಮುಖ್ಯಮಂತ್ರಿಗಳಿಗೂ ಹಾಗೂ ಗೃಹ ಸಚಿವರಿಗೂ, ಜಿಲ್ಲಾಧಿಕಾರಿಗಳಿಗೂ, ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ತಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಂದೇಳಿ ಈ ಮೂಲಕ ವಿನಂತಿಸಿಕೊಳ್ತಾ, ಸಂಡೂರು ತಾಲೂಕಿನಾದ್ಯಂತ ನಮ್ಮ ಸಮಾಜದ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿಕ್ಕೆ ನಾವೆಲ್ಲರಿಗೆ ಅವರಿಗೆ ಮನವಿ ಮಾಡಿದ್ವಿ. ಆದ ಕಾರಣ ನಮಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.
18ನೇ ತಾರೀಕು ಏನು ನಿರಂಜನ್ ಹಿರೇಮಠ ಅವರ ಸುಪುತ್ರಿ ನೇಹಾ ಹಿರೇಮಠ ಅವರ ಏನು ಬರ್ಬರ ಹತ್ಯೆ ಆಯಿತು, ಅದು ಒಬ್ಬ ಹೆಣ್ಣು ನಮಗೇನು ಜನ್ಮ ಕೊಡ್ತಕ್ಕಂಥ ತಾಯಿ ಎಷ್ಟು ನಾವು ಪೂಜ್ಯನೀಯ ಭಾವದಿಂದ ನಾವು ಈ ರಾಜ್ಯದಲ್ಲಿ, ನಾವು ಈ ದೇಶದಲ್ಲಿ ಕಾಣ್ತಾ ಇದ್ದೀವಿ ಅಂತ ಒಂದು ತಾಯಿ ಸ್ವರೂಪ, ನಮ್ಮ ಸಹೋದರಿ ಸ್ವರೂಪವಾದಂಥ ನೇಹಾ ಹಿರೇಮಠ ಅವರ ಏನು ಬರ್ಬರ ಹತ್ಯೆ ಆಗಿದೆಯಲ್ಲ, ಅದು ಖಂಡನೀಯ. ಎಲ್ಲಿ ಸ್ತ್ರೀಯರನ್ನು ಗೌರವಿಸ್ತೀವೋ ಅಲ್ಲಿ ದೇವರು ನೆಲೆಸಿರ್ತಾರೆ ಅಂತ ಒಂದು ಭಾವನೆ ಇದೆ, ಆ ಸಂಸ್ಕೃತಿ ಇದೆ. ಆ ಸಂಸ್ಕೃತಿ ಬಿಟ್ಟು ಇವತ್ತು ನಾವೆಲ್ಲೋ ಬೇರೆ ಕಡೆ ಸಾಕ್ತಿದೀವಿ ಅನ್ನೋ ಒಂದು ಭಾವನೆ ವ್ಯಕ್ತವಾಗ್ತಾ ಇದೆ. ವಿಚಾರ ಏನೇ ಇರ್ಬೋದು, ಆದ್ರೆ ಒಬ್ಬ ಹತ್ಯೆ ಮಾಡೋಕೊತ್ತ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ ನಮ್ಮ ನೈತಿಕ ನೆಲೆಗಟ್ಟು ಎಲ್ಲಿ ಕುಸಿತಾ ಇದೆ, ಮೌಲ್ಯಗಳು ಎಲ್ಲಿ ಕುಸಿತಾ ಇದ್ದೀವಿ, ನಮ್ಮ ಸಾಂಸ್ಕೃತಿಕ ಬೆಳವಣಿಗೆ ಎಲ್ಲಿ ಕುಂಠಿತವಾಗ್ತಾ ಇದೆ, ನಾವು ಎಲ್ಲಿ ಎಡವುತ್ತಾ ಇದ್ದೀವಿ, ನಮ್ಮ ಯುವ ಸಮಾಜ ಯಾವ ಕಡೆ ಹೋಗ್ತಾ ಇದೆ ಅನ್ನೋದು ನಾವು ಬಹಳ ಗಂಭೀರವಾಗಿ ಆಲೋಚನೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರವು ಹೇಗೆ ನಡೆಸ್ಕೊಳ್ತಾ ಇದೆ, ರಕ್ಷಣೆ ನಮ್ಮ ಸಹೋದರರಿಗೆ ತಾಯಂದಿರು ರಕ್ಷಣೆ ಇಲ್ಲ ಅಂತಂತಂದ್ರೆ ಆಡೋ ಹಗಲೇ ಒಂದು ಕಾಲೇಜಿನ ಕ್ಯಾಂಪಸ್ ಅಲ್ಲಿ ಈ ದುರ್ಘಟನೆ ನಡೀತಾ ಇದೆ ಅಂತಂತಂದ್ರೆ ಎಲ್ಲಿ ನಮಗೆ ರಕ್ಷಣೆ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಸರ್ಕಾರದವರಾಗಿರ್ಬೋದು, ಆಡಳಿತ ಅಧಿಕಾರಿಗಳಾಗಿರ್ಬೋದು, ರಾಜ್ಯಪಾಲಕರ ಮೂಲಕ, ನಮ್ಮ ಮುಖ್ಯಮಂತ್ರಿಗಳ ಮೂಲಕ, ಗೃಹ ಮಂತ್ರಿಗಳ ಮೂಲಕ ನಾವು ಒತ್ತಡ ತಂದ್ಬಿಟ್ಟು ಈ ಅಪರಾಧ ಮಾಡಿದಂತ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಅದು ಸಮಾಜದಲ್ಲಿ ಈ ರೀತಿ ಹೇಗೆ ಕೃತ್ಯಗಳು ಆಗ್ಬಾರ್ದು ಅಂತಂದ್ರೆ ಆ ಶಿಕ್ಷೆ ಬಹಳ ಜಾಗೃತವಾಗಿ ಬೇಗನೆ ಜಾರಿಗೊಳಿಸಿದ್ರೆ ಇದು ಒಂದು ಮಾದರಿಯಾಗಿ ಪಾಠವಾಗುತ್ತದೆ. ಇನ್ನೊಬ್ರು ಈ ಕೃತ್ಯವನ್ನು ಮಾಡಲು ಎಸಗಲು ಆಲೋಚನೆ ಸತ ಮಾಡಬಾರದು. ಯಾಕಂದ್ರೆ ಈಗ ವಿದ್ಯಾರ್ಥಿ ದೆಸೆಯಲ್ಲಿ ಈ ಒಂದು ಕೆಟ್ಟ ಆಲೋಚನೆಗಳು ಬಂದ್ರೆ ಅವರ ಭವಿಷ್ಯ ಏನಾಗುತ್ತೆ, ನಮ್ಮ ಭಾರತದ ಭವಿಷ್ಯ ಏನಾಗಬೇಕು? ಯಾಕಂದ್ರೆ ಇವತ್ತಿನ ವಿದ್ಯಾರ್ಥಿಗಳೇ ನಮ್ಮ ಮುಂದಿನ ಭಾರತದ ಸತ್ಪ್ರಜೆಗಳು ಮತ್ತೆ ಅವ್ರು ನಮಗೆ ಅಸೆಟ್ ಇದ್ದಂಗೆ. ಅವರ ಭವಿಷ್ಯ ಏನಾಗ್ತಿದೆ ಅಂತ ನಾವೆಲ್ಲರೂ ಬಹಳ ಗಂಭೀರವಾಗಿ ಆಲೋಚನೆ ಮಾಡ್ಬೇಕಂತ ಒಂದು ಸಮಯ ಬಂದಿದೆ. ನೀವು ಪತ್ರಕರ್ತರು ಇದರಲ್ಲಿ ಮುಂಚೂಣಿಯಲ್ಲಿ ನೀವು ತಿದ್ದಬೇಕಾದಂತ ಕರ್ತವ್ಯ ನಿಮ್ಮ ಮೇಲೆ ಜವಾಬ್ದಾರಿ ಬಹಳ ಇರೋದ್ರಿಂದ ಇದನ್ನು ತಮ್ಮ ಮೂಲಕ ನಮ್ಮ ಇಡೀ ಸಮಾಜದ ಇದೊಂದೇ ನಾವು ಬರೀ ಒಂದು ಕಮ್ಯುನಿಟಿಗೆ ಸೀಮಿತ ಆಗಿರ್ತಕ್ಕಂಥದ್ದಲ್ಲ, ಎಲ್ಲ ಕಮ್ಯುನಿಟಿನಲ್ಲಿ ಆಗ್ಬೋದು. ಇವತ್ತು ನಮ್ಗಾಗಿರೋದು ನಾಳೆ ಇನ್ನೊಂದು ಕಮ್ಯುನಿಟಿಗೆ ಆಗ್ಬೋದು. ಇದು ಮಾನವ ಕುಲಕ್ಕೆ ತಲೆ ತಗ್ಸಂತ ಒಂದು ಕೆಲಸ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದಯಮಾಡಿ ನಿಮ್ಮ ಮೂಲಕ ನಾವು ಕೇಳ್ಕೊಳ್ಳೋದಿಷ್ಟೇ, ಇಂಥ ದುರದೃಷ್ಟಕ ಘಟನೆಗಳು ನಡಿಬಾರ್ದು, ನಡೆಯದಂತೆ ನೋಡ್ಕೊಳ್ಬೇಕಾದ ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ ಅಂತ ನಾವು ಹೇಳಿ ನನ್ನ ಮಾತುಗಳು.
ಸರ್ ನಮಸ್ಕಾರ ಸರ್.
ನಮಸ್ತೆ
ಸರ್. ಇವತ್ತು ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ನೇಹ ಮತ್ತು ಫಯಾಜ್ ಅಂತಕ್ಕಂಥ ಇಂಥ ಒಂದು ಕಾಲೇಜ್ನಲ್ಲಿ ಈ ರೀತಿ ಘಟನೆ ನಡೆದಿರ್ತಕ್ಕಂಥ ಎಷ್ಟು ಮಟ್ಟಿಗೆ ಸಮಂಜಸ ಅಥವಾ ವೀರಶೈವ ಲಿಂಗಾಯತರ ಅಧ್ಯಕ್ಷರಾಗಿ ಸಂಡೂರು ತಾಲೂಕಿಗೆ?
ಇಲ್ಲ, ಇದು ಒಂದು ಕಮ್ಯುನಿಟಿ ಅಂತಲೇ ನಾವು ಹೇಳೋಕ್ಕೆ ಹೋಗ್ತಾ ಇಲ್ಲ. ಇಡೀ ಮಾನವ ಕುಲವೇ ತಲೆ ತಗ್ಗಿಸುವಂಥ ಕೆಲಸ. ಏನು ನಾವು ಕೊಡೋಕ್ಕಾಗಲಿಲ್ಲ ಅಂತ ಅದನ್ನು ನಾವು ಮಾಡಕ್ಕೆ ಹೋಗಬಾರ್ದು. ಇದರಲ್ಲಿ ಏನಾಗಿದೆ ಅಂತಂತಂದ್ರೆ, ಒಬ್ಬ ವಿದ್ಯಾರ್ಥಿನಿ ಕಾಲೇಜ್ಗೆ ಹೋಗಿ ಎಕ್ಸಾಮ್ ಬರೀದು ಬರಬೇಕಾದ್ರೆ ಈ ಒಂದು ಕೃತ್ಯ ಎದುರಿಸ್ತಾ ಇದ್ದಾರಂದ್ರೆ ಅವರ ಮನಸ್ಸಿನಲ್ಲಿ ಯಾವ ದ್ವೇಷ ಭಾವನೆ ಹುಟ್ಟು ಹಾಕಿದೆ, ಯಾವ ರೀತಿ ಕಲ್ಮಶಗೊಂಡಿದೆ, ಈ ಮಾನವ ಅಲ್ಲ ನಮ್ಮ ವಿದ್ಯಾರ್ಥಿ ವೃಂದದವರು ಯಾವ ಕಡೆ ಸಾಕ್ತಾ ಇದ್ದಾರೆ, ಯಾವ ಚಿಂತನೆಯಲ್ಲಿದ್ದಾರೆ, ವಿದ್ಯಾರ್ಥಿ ದೆಸೆಯಲ್ಲಿ ಈ ಇಂಥ ದುಷ್ಕೃತ್ಯಗಳನ್ನು ನಡೆಸಿದರೆ ಮುಂದೆ ಭವಿಷ್ಯದಲ್ಲಿ ಅವ್ರು ಏನಾಗ್ತಾರೆ, ಅವರು ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಕೊಡಬಲ್ಲರು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಈ ಸಮಾಜ ಮತ್ತೆ ಸರ್ಕಾರ ಈ ಎರಡುಗಳ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಈ ಯುವ ಪೀಳಿಗೆಯನ್ನು ಹೀಗೆ ಬಿಟ್ಟುಬಿಟ್ರೆ ಮುಂದೆ ಒಂದು ಅಪರಾಧದ ಕೃತ್ಯದಲ್ಲೇ ಅವರ ಜೀವನವನ್ನು ತೊಡಸ್ಕೊಳ್ತಾರೇನೋ ಅನ್ನೋ ಭಯ ಇದೆ. ಇದರಲ್ಲಿ ತಂದೆ ತಾಯಿಗಳ ಪಾತ್ರನೂ ಇದೆ, ಆಮೇಲೆ ಸರ್ಕಾರದ ಪಾತ್ರನೂ ಇದೆ, ಸಮಾಜದ ಪಾತ್ರನೂ ಇದೆ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೇನೆ.
ಈಗ ತಾವು ಹೇಳಿದಾಗೆ ಆ ಮಗುವಿಗೆ ಆಗಿರ್ತಕ್ಕಂಥ ಏನು ಹೀನ ಕೃತ್ಯವನ್ನು ಎಸಗಿದ್ದಾರೆ, ಅಂಥ ಒಂದು ಆಂಧ್ರ ಪ್ರದೇಶದಲ್ಲಿ ಕೂಡ ಈಗ ಎನ್ಕೌಂಟರ್ ಆಯಿತು. ಅದೇ ಎನ್ಕೌಂಟರ್ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾಕೆ ಆಗ್ಬಾರ್ದು ಅಂತಕ್ಕಂಥದ್ದನ್ನ ಅಲ್ಲಿಯ ಸಾರ್ವಜನಿಕರು, ಅಲ್ಲಿಯ ಪ್ರತಿಭಟನಾಕಾರರು ಒತ್ತಾಯ.
ಈಗಾಗಲೇ ಮಾನ್ಯ ನಮ್ಮ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಈ ಬಗ್ಗೆ ಅಲ್ಲೇ ಹೇಳಿದ್ದಾರೆ. ಅವರು ಏನು ಹೇಳಿದ್ದಾರೆ, ಇಂಥ ಕೃತ್ಯ ಲೈವ್ ಆಗಿ ನಡೆದ್ರು ಸತ ಅವ್ರನ್ನ ಕಣ್ಣಲ್ಲಿ ಗುಂಡಿಟ್ಟಾಗ್ನಿ ಅಂತ ಆಗ್ಬೇಕಂತ ಹೇಳಿದ್ದಾರೆ. ಅದಕ್ಕೆ ಪಬ್ಲಿಕ್ ಸಪೋರ್ಟ್ ಕೊಟ್ಟು ಪಬ್ಲಿಕ್ ತಾವೆಲ್ಲ ಕಾಂಟ್ರಿಬ್ಯೂಷನ್ ಮಾಡಿದ್ರೆ ನಾವು ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡಿ ಕಾನೂನನ್ನು ತಿದ್ದುಪಡಿ ತಂದು ಅದನ್ನ ನಾವು ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಯಾಕಂದ್ರೆ ಮುಂದಿನ ಈ ಬೇರೆ ರಾಜ್ಯಗಳಲ್ಲಿ ಈಗ ಆಲ್ರೆಡಿ ಕಾನೂನುಗಳು ವ್ಯಾಪ್ತಿಯಲ್ಲಿ ಇದೆ. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಇದಿಲ್ಲ. ಯಾಕಂದ್ರೆ ಹಿಂದೆ ಆ ದಿನಗಳು ನಮ್ಮಲ್ಲಿ ಇದ್ದಿಲ್ಲ. ಈಗ ಇತ್ತೀಚಿನ ದಿನಮಾನಗಳಲ್ಲಿ ಕಳೆದ 5-6 ವರ್ಷದಿಂದ ಇಂಥ ಕೃತ್ಯಗಳು ನಡೀತಾ ಇದ್ದಾವೆ. ಮಾನವ ಕುಲ ಅಲ್ಲ, ಎಲ್ಲಾ ಮಾನವ ಜನಾಂಗವೇ ತಲೆ ತಗ್ಗಿಸುವಂತ ಘಟನೆ. ಯಾಕಂದ್ರೆ ರಾತ್ರಿಯಲ್ಲಿ ಆಗಿತ್ತು, ಏನೋ ಬರುವಾಗ ಆಗಿತ್ತು ಅಂದ್ರೆ ಆ ಮಾತಲ್ಲ. ಬೆಳಿಗ್ಗೆ 10 ಗಂಟೆ 11 ಗಂಟೆಯಲ್ಲಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಅವನು ಕಾಲೇಜಿನ ವಿದ್ಯಾರ್ಥಿನೇ ಅಲ್ಲ, ಅವನು ಸಸ್ಪೆಂಡ್, ಅವನೇ ಅದನ್ನ ದ್ವೇಷಕ್ಕಾಗಿ ಕಾದು ಕುಳಿತಿದ್ದು. ಅವನು ಮೆಂಟಲ್ ಎಷ್ಟು ಪ್ರಿಪೇರ್ ಆಗಿದ್ದಾನಂದ್ರೆ ಅವ್ರನ್ನ ಮುಗಿಸಿತಿರ್ಬೇಕನ್ನೋ ಉದ್ದೇಶದಿಂದ ಮುಗಿಸಿದ್ದೇನೆ. ಯಾಕಂದ್ರೆ ಈ ವಿಚಾರದಲ್ಲಿ ಕಾಲೇಜು ಮಂಡಳಿ ಸತ ನಾವು ತಪ್ಪನ್ನು ಒಪ್ಕೊಳ್ಬೇಕಾಗ್ತದೆ. ಕಾಲೇಜಿನ ಅಲ್ಲದ ವಿದ್ಯಾರ್ಥಿ ಯಾಕ ಕ್ಯಾಂಪಸ್ ಒಳಗೆ ಬಂದ? ಆಮೇಲೆ ನಾವು ಕಾಲೇಜಿಗೆ ಕಳಿಸೋದು ಕಾಲೇಜಿನ ಕ್ಯಾಂಪಸ್ ಒಳಗೆ ಹೋದ್ಮೇಲೆ ಅವ್ರು ಸುರಕ್ಷತೆಯಾಗಿರ್ತಾರೆ, ನಾವು ಒಪ್ಕೊಳ್ಬೇಕಾಗ್ತದೆ. ಆ ಕಾಲೇಜಿನ ಕ್ಯಾಂಪಸ್ನ ಒಳಗಡೆ ಬೇರೆ ವಿದ್ಯಾರ್ಥಿ ಬಂದು ಇದನ್ನ ನಡೀತದೆ ಅಂದ್ರೆ ಅಲ್ಲಿನ ವ್ಯವಸ್ಥೆ ಬಗ್ಗೆ ನಾವು ಕ್ವಶನ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಮಕ್ಕಳನ್ನ ಸಹ ಮುಕ್ತವಾಗಿ ಅಡ್ಡಾಡಕ್ ಬಿಟ್ಟಿರ್ತಾರೆ. ಅವ್ರು ಹೊರಗೆ ಹೋದ್ರೆ ಅವ್ರ ತಂದೆ ತಾಯಿ ಹೇಳಿದ್ರು ನಾವು ನಮ್ಮ ಜೊತೆಗೆ ಇರ್ತಾರೆ ಹುಡುಗಿ ಅಂತ, ಅವ್ರ ಜೊತೆಗೆ ಕರ್ಕೊಂಡು ಹೋಗ್ತಾರೆ ಅಂತ. ಎಲ್ಲ ನಮ್ಮ ಮಕ್ಕಳನ್ನ ಸತ ನಾವು ಸ್ಕೂಲಿಗೆ ಕಳಿಸ್ತೀವಿ, ನಾವ್ ಯಾರ ಜೊತೆಗೆ ಹೋಗಲ್ಲ, ಸುರಕ್ಷಿತ ಹೋಗಿ ಬರ್ತಾರೆ, ಇದೇ ಇರ್ತಾರೆ. ಬಟ್ ಈ ವಿಷಯದಲ್ಲಿ ನಾವೆಲ್ಲ ಮುಂದಿನ ದಿನಮಾನಗಳಲ್ಲಿ ಸತ ನಾವು ಜಾಗೃತರಾಗಬೇಕಾಗ್ತದೆ. ಈ ಲವ್ ಜಿಹಾದ್ ಅಂತ ಪ್ರಕರಣ ಇತ್ತೀಚಿನ ದಿನಮಾನದಲ್ಲಿ ಕರ್ನಾಟಕದಲ್ಲಿ ಬಹಳಷ್ಟು ಕಡೆ ಕೇಳಿ ಬರ್ತಾ ಇದೆ. ನಾವು ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ, ಮುಂದಿನ ದಿನಮಾನಗಳಲ್ಲಿ ಈ ಲವ್ ಜಿಹಾದ್ ಅಂತ ಪ್ರಕರಣಗಳಲ್ಲಿ ಕಣ್ಣಲ್ಲಿ ಗುಂಡಿಟ್ಟಾಗ್ನೆ ಹೊಡಿಬೇಕು. ಯಾವೇ ಸಮಾಜದಲ್ಲಿ ಮಾಡಿರ್ಲಿ, ನಾನು ಆ ಸಮಾಜದ ಒಂದೇ ಸಮಾಜದ ದೋಷ ಇಟ್ಟು ನಾನು ಮಾತಾಡಲ್ಲ. ಈ ಮೂಲಕ ನಮ್ಮ ಸಂಡೂರು ತಾಲೂಕು ಲಿಂಗಾಯತ ಸಮಾಜದ ವತಿಯಿಂದ ನಾನು ಒಂದೇ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋದು, ಯಾವುದೇ ಸಮಾಜದ ವ್ಯಕ್ತಿ ಮಾಡಿದ್ರು ಅವನ್ನ ಕೂಡಲೇ ಅವನ ಕಣ್ಣಲ್ಲಿ ಗುಂಡಿಟ್ಟಾಗ್ಲಿ ಅಥವಾ ಉತ್ತರ ಪ್ರದೇಶದ ಮಾದರಿ ಕಾನೂನನ್ನು ಇಂಥ ತರಬೇಕು. ಆದ್ರೆ ಮಾತ್ರ ಕಾನೂನಿಗೆ ಗೌರವ ಕೊಡಂತ ಭಯಪಡಂತ ವ್ಯವಸ್ಥೆ ಆಗ್ತದೆ. ಇವತ್ತು ಹೋಗಕ್ ಒಂದು ದಾರಿ ಆದ್ರೆ 19 ದಾರಿ ಬರಕಿದಾವೆ ಸಂವಿಧಾನದಲ್ಲಿ, ಹೌದ್ರಾ? ಹಾಗಾಗಿ ಇದಕ್ಕೆ ಒಂದೇ ಪರಿಹಾರ ಏನಂದ್ರೆ ಎನ್ಕ್ವೈರಿ ಕ್ವಶನ್ ಏನಿಲ್ಲ, ಮುಗಿಸಿಬಿಟ್ರೆ ಅಲ್ಲಿ ಕ್ಲೋಸ್ ಆಗ್ತದೆ. ಮುಂದೆ ಮಾಡೋಣ ಸತಿ ಅದನ್ನ ಭಯ ಪಡ್ತಾನೆ, ಎಚ್ಚೆತ್ಕೊಂತತೆ, ಮುಂದೆ ಒಳ್ಳೆ ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಂತ ಆಗ್ತದೆ.
ನಿನ್ನೆ ಬಹಳಷ್ಟು ಕಡೆ ಪ್ರತಿಭಟನೆಗಳಾಯಿತು.
ಹೌದು.
ಆ ಪ್ರತಿಭಟನೆ ಆಗಿರೋ ಸಂದರ್ಭದಲ್ಲಿ ಈ ಕಡೆ ನಮ್ಮ ಭಾಗದಲ್ಲಿ ಯಾಕೆ ಆಗಿಲ್ಲ ಅಂತಕ್ಕಂಥದ್ದನ್ನ, ಯಾಕೆ ತಕ್ಷಣವೇ ಆ ಕ್ರಮ ಕೈಗೊಳ್ಳ ಹೋರಾಟ ಮಾಡ್ಲಿಕ್ಕೆ ಅಂತಕ್ಕಂಥದ್ದನ್ನ ಜನರ ಆರೋಪ ಇದೆ.
ಈಗಾಗಲೇ ಬಳ್ಳಾರಿಯಲ್ಲಿ ಮಾಡಿದ್ದಾರೆ, ಹೊಸಪೇಟೆಯಲ್ಲಿ ಮಾಡಿದ್ದಾರೆ. ಈಗ ಲೇಟಾಗಿ ಎಲ್ಲರಿಗೂ ಮೆಸೇಜ್ ಬಂದಂಗೆಲ್ಲ ಅವ್ರು ಅಪ್ಡೇಟ್ ಆಗ್ತಾ ಇದ್ದಾರೆ.
ಎಲ್ಲೇ ಒಂದು ಹಿಂದೂ ಪರ ಸಂಘಟನೆಗಳು ಆ ಮಹಿಳೆಗೆ ಧ್ವನಿಯಾಗಿ ನಿಂತಿದ್ದಾರೆ. ಅದಕ್ಕೆ ಕಾಂಗ್ರೆಸ್ನವರು ಯಾವುದೇ ರೀತಿಯಿಂದ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಈ ಜನರ ಪ್ರಶ್ನೆ.
ಇಲ್ಲ, ಇದೇನಾಗುತ್ತೆ ಅಂದ್ರೆ ಈ ಇದಕ್ಕೂ ಪಕ್ಷಕ್ಕೆ ರಾಜಕೀಯ ಲೇಪನ ಕೊಡೋದು ಬೇಡ. ಇದು ಪಕ್ಷನೇ ಬೇರೆ, ರಾಜಕಾರಣನೇ ಬೇರೆ, ಈಗ ಆಗಿರ್ತಕ್ಕಂಥ ಕೃತ್ಯನೇ ಬೇರೆ.
ಪಕ್ಷಾತೀತ.
ಇದಕ್ಕೆಲ್ಲ ಒಂದ್ ಕಡೆಗೆ ರಾಜಕೀಯ ಲವಲೇಶ ತಟ್ಟೋದು ಬೇಡ ಅಂತೇಳಿ ಎಲ್ಲರೂ ಪ್ರತಿಯೊಬ್ಬರು ಏನ್ ಮಾನವ ಜೀವಿಯಾಗಿ ನಾವು ಹುಟ್ಟಿದೀವೋ ಆ ವಿದ್ಯಾರ್ಥಿನಿಗೆ, ನಮ್ಮ ಸಹೋದರಿಯರಿಗೆ ಸಪೋರ್ಟ್ ಮಾಡಲೇಬೇಕು. ಇದು ಮಾನವ ಕುಲದ ಧರ್ಮ. ಇದು
ಈ ಗೃಹ ಸಚಿವರು ಯಾವುದೇ ಕಾರಣಕ್ಕೆ ಇದು ಖಾಸಗಿಯಲ್ಲಿ ಆಗಿರ್ತಕ್ಕಂಥದ್ದು, ಅದು ಪ್ರೈವೇಟ್ ಆಗಿರೋದ್ರಿಂದ ಅಂತಕ್ಕಂಥದ್ದನ್ನ ಮಾತನ್ನು ಎಲ್ಲ ಆರೈಕೆ ಉತ್ತರವನ್ನು ಕೊಡ್ತಕ್ಕಂಥದ್ದನ್ನು ಕೇಳಿ ಬರ್ತಾ ಇದೆ.
ಈ ವಿಚಾರವನ್ನು ನಾವು ಸಮಾಜದ ವತಿಯಿಂದ ನಾವು ಖಂಡನೆ ಮಾಡ್ತೀವಿ.
ಬಹುಶಃ
ಪೂರ್ವಾಪರ ಯೋಚನೆ ಮಾಡದಲೇ ತಾವು ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ ಮಾನ್ಯ ಗೃಹ ಸಚಿವರು ಇನ್ನೊಮ್ಮೆ ವರದಿ ತರಿಸಿ ಅದನ್ನು ನೋಡಿ, ಕೂಲಂಕುಷವಾಗಿ ನೋಡಿ ಅವರು ನಮ್ಮ ಹೇಳಿಕೆಯನ್ನ ಪುನರ್ ಪರಿಶೀಲಿಸಬೇಕಂತೇಳಿ ನಾನು ಕೇಳ್ಕೊಳ್ತೇನೆ.
ಎಲ್ಲಿಯವರೆಗೆ ಈ ನಿಮ್ಮ ಪ್ರತಿಭಟನೆ?
ನ್ಯಾಯ ಸಿಗುವವರೆಗೂ ಪ್ರತಿಭಟನೆ.
ಸರ್, ಈ ತರ ಒಂದು ಘಟನೆಗಳು ಬರೀ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ತಾರೆ ಹಾಗೆ.
ಅಲ್ಲ,
ಕಾನೂನಿನಲ್ಲಿ ಕ್ರೂರವಾದಂಥ ಒಂದು ಕಾನೂನನ್ನ ತರಬೇಕು. ತಪ್ಪು ಮಾಡಿದವನಿಗೆ ನಿರ್ದಾಕ್ಷಿಣ್ಯವಾಗಿ ಆ ಕ್ಷಣದಲ್ಲಿ ಅವನಿಗೆ ದಂಡವನ್ನು ಅಲ್ಲ, ಅವನಿಗೆ ಶಿಕ್ಷೆಯನ್ನು ಕೊಟ್ಟಾಗ ಪ್ರತಿಯೊಬ್ಬ ಮನುಷ್ಯನು ನೇರವಾದ ಮತ್ತು ಒಳ್ಳೆಯ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ, ನೇರ ಒಳ್ಳೆಯ ದಾರಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ. ಕಾನೂನು ಸಡಿಲ ಆದಾಗ ಮನುಷ್ಯನು ತಪ್ಪು ಮಾಡಿದ್ದನ್ನ ಬೇರೆ ರೀತಿಯಲ್ಲಿ ದಾರಿಯಲ್ಲಿ ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡಿದಾಗ ಏನಾಗುತ್ತಂದ್ರೆ, ತಪ್ಪು ಮಾಡೋನು ಪುನಃ ಪುನಃ ತಪ್ಪು ಮಾಡ್ತಾನೆ. ಅದಕ್ಕೆ ಅವಕಾಶ ಕೊಡಬಾರ್ದು. ವಿದ್ಯಾರ್ಥಿಗಳೇ ಆಗಿರ್ಲಿ, ಯಾವ ಸಮುದಾಯದವರೇ ಆಗಿರ್ಲಿ, ತಪ್ಪು ಮಾಡಿದಾಗ ಖಂಡಿಸಿ ಸರ್ಕಾರ ಕೂಡಲೇ ಕ್ರಮ ತಗೊಂಡ್ರೆ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲರೂ ತಲೆಬಾಗಿಬಿಟ್ಟು ಒಳ್ಳೆ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ಒಂದು ದೃಷ್ಟಿಯಲ್ಲಿ ಕಾನೂನಿನಲ್ಲಿ ಸಮಯವನ್ನು ವಿಳಂಬನೆ ಮಾಡಲಾರ್ದಾಗೆ, ಇವಾಗ ತಮ್ಮ ವರದಿಯಲ್ಲಿ ಹೇಳ್ದಂಗೆ ಬೇರೆ ರಾಜ್ಯದಲ್ಲಿ ಎನ್ಕೌಂಟರ್ ಆಯಿತು. ಆ ರೀತಿಯಲ್ಲಿ ನಿನ್ನೆ ಆಗಿರುವಂತಹ ಘಟನೆಯಲ್ಲಿ ಆ ಕ್ಷಣದಲ್ಲಿ ಅಲ್ಲಿರುವಂತಹ ಅಧಿಕಾರಿಗಳು ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಆದೇಶವನ್ನು ನೀಡಿದ್ರೆ ಇಲ್ಲಿವರೆಗೂ ಪ್ರಕರಣ ಇಷ್ಟು ಮುಂದುವರಿತಿದ್ದಿಲ್ಲ. ಇದು ಒಂದೇ ಪ್ರಕರಣ, ಇವತ್ತು ಹುಬ್ಬಳ್ಳಿಯಲ್ಲಿ ಆಗಿರೋದು ಒಂದೇ ಪ್ರಕರಣ ಅಲ್ಲ. ಲವ್ ಜಿಹಾದ್ ವಿಷಯದಲ್ಲಿ ದಕ್ಷಿಣ ಕನ್ನಡದಲ್ಲಿ ಅನೇಕ ವಿಷಯಗಳು ನಡೆದಿದ್ದವು. ಪತ್ರಿಕೆಯಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಅನೇಕ ವಿಷಯಗಳು ಬಂದಿದ್ದವು. ಆ ದಿಶೆಯಲ್ಲಿ ಸರ್ಕಾರ ಕಾನೂನನ್ನ ಬಹಳ ಕಠಿಣವಾದಂತಹ ಕಾನೂನುಗಳನ್ನ ತರಬೇಕು. ಯಾರೇ ತಪ್ಪು ಮಾಡಿರಲಿ, ಎಲ್ಲರಿಗೂ ಶಿಕ್ಷೆ ಒಂದೇ. ಕಾನೂನಿನ ಸಂವಿಧಾನದ ಚೌಕಟ್ಟಿನಲ್ಲಿ ಒಳ್ಳೆ ಕಾನೂನನ್ನು ರೂಪಿಸಿ, ಸಂವಿಧಾನದಲ್ಲಿ ಅವಕಾಶಗಳು ಬಹಳ ಇದ್ದಾವೆ, ತಿದ್ದುಪಡಿಯನ್ನು ತಂದು ಮತ್ತು ನಮ್ಮ ತಾಯಿ ಸ್ವರೂಪದಲ್ಲಿರುವಂತಹ ಸ್ತ್ರೀಗೆ ಬಹಳ ನಾವು ಮಾತೃಭೂಮಿಗೆ ತಾಯಿನ ಸ್ತ್ರೀಗೆ ತಾಯಿ ಸ್ಥಾನವನ್ನು ಕೊಟ್ಟಿದ್ದೀವಿ. ಇಂಥ ಒಂದು ದೇಶದಲ್ಲಿ ಈ ಹೀನಕೃತ್ಯ ನಡೀತಾ ಇರೋದು ಬಹಳ ವಿಷಾದನೀಯ ಸಂಗತಿ ಅಂತಂದೇಳಿ ನಾನು ಈ ಮೂಲಕ ಖಂಡನೆಯನ್ನು ಮಾಡ್ತೇನೆ.
ಅಂತ ಹೇಳ್ತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಏನು ಸರ್ ತಾವು?
ಕಾನೂನು ಸುವ್ಯವಸ್ಥೆ ಒಂದು ಮಟ್ಟಿಗೆ ನಡೀತಾ ಇದೆ. ಎಲ್ಲ ಒಂದ್ ಕಡೆಗೆ ಈ ರೀತಿ ಕೃತ್ಯಗಳು ನಡೆದಾಗ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತಂದ್ರೆ ತಪ್ಪಾಗ್ತಾ ಇದೆ. ಯಾರೋ ಯಾರೋ ಒಂದು ಮಾಡಿದ್ದಕ್ಕೆ ಯಾರೋ ಹೊಣೆಗೆ ಆಗಕ್ಕಾಗಲ್ಲ. ಆದರೂ ಸರ್ಕಾರ ಜವಾಬ್ದಾರಿ ತಗೋಬೇಕು. ಇನ್ಮುಂದೆ ತಗೊಂಡು ಸರಿಯಾದ ಕ್ರಮ ತಗೊಳ್ತಾರೆ ಅನ್ನೋ ಒಂದು ಕಠಿಣ ಕ್ರಮ ತಗೊಂಡು ಈ ಕೃತ್ಯ ಹೇ ಕೃತ್ಯ ಮಾಡಿದಂತ ವ್ಯಕ್ತಿಗೆ ಶಿಕ್ಷೆ ನೀಡ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ.